YouTube ಚಾನಲ್ನಲ್ಲಿ ಎಷ್ಟೋ ಚಾನಲ್ನ hack ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಈಗ ಯೂಟ್ಯೂಬ್ನವರು ಒಂದು ನೋಟಿಫಿಕೇಷನ್ ಕಳಿಸಿದ್ದಾರೆ. ಅದರಲ್ಲಿ ಬ್ರೌಸಿಂಗ್ದು ಎನೇಬಲ್ ಮಾಡ್ಕೋಬೇಕು. ಸೊ ಅದ್ರದ್ದು ವಿಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಸೊ ಅದರಂತೆ ಫಾಲೋ ಅಪ್ ಮಾಡಿ, ನಿಮ್ಮ ಚಾನಲ್ ಸೇಫ್ಟಿಯಾಗಿರುತ್ತೆ.
ಮಾಲ್ವೇರ್ ಅಟ್ಯಾಕ್ ಆಗಬಾರ್ದು ಅಂತ ಯೂಟ್ಯೂಬ್ ಅವ್ರು ನೋಟಿಫಿಕೇಷನ್ ಕಳಿಸಿದ್ದಾರೆ. ನಿಮ್ಮ ವೈ ಟಿ ಸ್ಟುಡಿಯೋದಲ್ಲಿ ಒಂದು ನೋಟಿಫಿಕೇಷನ್ ಬಂದಿರುತ್ತೆ ನೋಡಿ, ಪ್ರೊಟೆಕ್ಟ್ your channel ಅಂತ. ಅದು ಕ್ಲಿಕ್ ಕೊಟ್ಟರೆ ಈ ಬೇರೆ ವೆಬ್ಸೈಟ್ ಹೋಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮ್ಯಾನೇಜ್ ಅಂತ ಕೊಟ್ಟಿದ್ದಾರೆ ಮೇಲ್ಗಡೆ. ಅಲ್ಲಿ ಹೋಗ್ಬಿಟ್ಟು ಅದು ಕ್ಲಿಕ್ ಕೊಟ್ಟರೆ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಸೊ ಇಲ್ಲಿ ಬಂದು enhanced safety browsing for your device ಅಂತ ಇರುತ್ತೆ. ಅದನ್ನು ಆಫ್ ಆಗಿದ್ದರೆ ಆನ್ ಮಾಡ್ಕೊಳ್ಳಿ. ಸೊ ಆನ್ ಆಗಿದ್ದರೆ ಬೆಸ್ಟು, ಏನು ಪ್ರಾಬ್ಲಮ್ ಇಲ್ಲ. ಆಫ್ ಆಗಿದ್ದರೆ ಮಾತ್ರ ನೀವು ಆನ್ ಮಾಡಿಕೊಂಡು ಬ್ರೌಸಿಂಗ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಮಾಲ್ವೇರ್ ಅಟ್ಯಾಕ್ ಆದರೆ ನಿಮ್ಮ ಚಾನಲ್ hack ಆಗ್ಬೋದು, ಪ್ರಾಬ್ಲಮ್ ಆಗ್ಬೋದು.
ನೋಡಿದ್ರಲ್ವಾ, ಇದೇ ರೀತಿಯೇ. ಸೊ ಎಲ್ಲರಿಗೂ ಹೆಲ್ಪ್ ಆಗುತ್ತೆ, ಶೇರ್ ಮಾಡಿ. Thank you friends.